ಸುದ್ದಿಗೊಂಚಿಗೆ ಸ್ವಾಗತ. ಮಂಜನಾಡಿ ಕೇಂದ್ರ ಜುಮ್ಮಾ ಮಸೀದಿ ಕೈತಲ್ಡು ಅಂತ್ಯ ವಿಶ್ರಮಿಸುವ ಪುನಃ ಹಜ್ರತ್ ಅಸಯ್ಯದ್ ಇಸ್ಮಾಯಿಲ್ ಅಲ್ ಬುಖಾರಿ ಅರ್ನ ಪುದರ್ ನಡಪುನ ಉರೂಸುದ ಮುಗಿತಳಲೀಸ್ ಡಿಸೆಂಬರ್ ಮುಪ್ಪತ್ತು ತಾರೀಕು ಶನಿವಾರ ನಡಪೆರಂಡು, ಇರುವತ್ತೊಂಬತ್ತು ತಾರೀಕು ಶುಕ್ರವಾರ ಸೌಹಾರ್ದ ಸಭೆ ನಡಪೆರಂಡು. ಅಂಚಾದ ಕೇಂದ್ರ ಜುಮ್ಮಾ ಮಸೀದಿ ಪ್ರಧಾನ ಕಾರ್ಯದರ್ಶಿ ಅಜೀಜ್ ಪರ್ತಿಪಾಡಿ ತಿಳಿಪಾದಿರು.
ಮಂಜನಾಡಿ ಕೇಂದ್ರ ಜುಮ್ಮಾ ಮಸೀದ ಕೈತಲು ಅಂತ್ಯ ವಿಶ್ರಮಿಸಾವೊಂದು ಪುನಃ ಹಜ್ರತ್ ಅಸೈದ್ ಇಸ್ಮಾಯಿಲ್ ಅಲ್ ಬುಖಾರಿಯರ್ನ ಪುದರಡು ಡಿಸೆಂಬರ್ ಇರುವ ತಾರೀಕಿಗೆ ಉರುಸ್ ಸಮಾರಂಭ ಶುರುವಾದಿತದು. ಈ ಕಾರ್ಯಕ್ರಮದ ಅಂಗವಾದ ಸೌಹಾರ್ದ ಸಭೆ ಡಿಸೆಂಬರ್ ಇರುವತ್ತೊಂಬ ತಾರೀಕಿಗೆ ದರ್ಗಾ ವಟಾರಡು ನಡಪೆರ ಉಂಡು ಪಣದು ಕೇಂದ್ರ ಜುಮ್ಮಾ ಮಸೀದಿ ಪ್ರಧಾನ ಕಾರ್ಯದರ್ಶಿ ಅಜೀಜ್ ಪರ್ತಿಪಾಡಿ ತೆರಿಪಾಯರು.
ಸುಮಾರು ಎಂಟುನೂರು ವರ್ಷ ಇತಿಹಾಸವಿರುವ ನಮ್ಮ ಈ ಜುಮಾ ಮಸೀದಿಯಲ್ಲಿ ಸುಮಾರು ಮುನ್ನೂರು ವರ್ಷ ಇತಿಹಾಸವಿರುವಂತಹ ಅಸಯ್ಯದ್ ಇಸ್ಮಾಯಿಲ್ ವಲಿಯುಲ್ಲಾ ಬುಖಾರಿ ತಂಗಳರವರ ದರ್ಗಾ ಇರು ಇರುವುದು. ಅಸಯ್ಯದ್ ಇಸ್ಮಾಯಿಲ್ ವಲಿಯುಲ್ಲಾ ಬುಖಾರಿ ತಂಗಳರವರ ಉರುಸ್ ಕಾರ್ಯಕ್ರಮವನ್ನು ಸುಮಾರು ಐವತ್ತು ವರ್ಷಗಳಿಂದ ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಇದು ಇಪ್ಪತ್ತೊಂಬತ್ತನೆಯ ಉರುಸ್ ಕಾರ್ಯಕ್ರಮವಾಗಿರುತ್ತದೆ. ನಾವು ಪ್ರತಿ ಉರುಸ್ ಕಾರ್ಯಕ್ರಮಕ್ಕೂ ಒಂದು ಸೌಹಾರ್ದ ಸಂಗಮವನ್ನು ಇಟ್ಕೊಳ್ತಾ ಇದ್ದೀವಿ. ಈ ಸಲ ಕೂಡ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಸಂಜೆ ಆರು ಗಂಟೆಗೆ ಸರಿಯಾಗಿ ಈ ಸೌಹಾರ್ದ ಸಂಗಮ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನಮ್ಮ ಭಾರತ ದೇಶ ಜಾತ್ಯತೀತ ಪ್ರಜಾಸತ್ತಾತ್ಮಕ ದೇಶ. ನಮ್ಮ ದೇಶದಲ್ಲಿ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಸ್ವಾತಂತ್ರ್ಯವನ್ನು ನಮ್ಮ ಸಂವಿಧಾನವು ಕೊಟ್ಟಿದೆ. ಆದ್ದರಿಂದಲೇ ನಮ್ಮ ದೇಶ ಇಡೀ ವಿಶ್ವದಲ್ಲಿಯೇ ಒಂದು ಜಾತ್ಯತೀತ ರಾಷ್ಟ್ರವಾಗಿ ಮೆರೆದಿದೆ. ಇದನ್ನ ಉಳಿಸಿಕೊಂಡು ನಾವು ಈ ದೇಶದ ಏಕ ವಿವಿಧತೆಯಲ್ಲಿ ಏಕತೆಯನ್ನ ಮೆರೆಯುವಂತಹದ್ದು ನಮ್ಮ ಕರ್ತವ್ಯವೂ ಕೂಡ. ಅದೇ ರೀತಿ ನಮ್ಮ ವ್ಯವಸಾಯ ಪ್ರಧಾನವಾದಂತಹ ಈ ಮಂಜನಾಡಿ ಪರಿಸರದಲ್ಲಿ ಬಹಳ ಪ್ರಾಚೀನ ಕಾಲದಿಂದಲೂ ಮತೀಯ ಸಾಮರಸ್ಯತೆಗೆ ಒಂದು ಹೆಸರುವಾಸಿಯಾದ ಗ್ರಾಮ.
ಜಮಾತ ಅಧ್ಯಕ್ಷರು ಅಬ್ದುಲ್ ಅಜೀಜ್ ಮೈಸೂರು ಬಾವರೆನ ಗುರ್ಕಾರ್ಮೆಡ್ ನಡಪುನ ಈ ಕಾರ್ಯಕ್ರಮಡ್ ಮಂಜನಾಡಿ ಮುದರಿಸ್ ಅಹಮದ್ ಬಾಕವಿ ಉದಿಪನ ಮಲ್ಪೆರ ಉಲ್ಲೇರು. ಸೈಯದ್ ಆಟಕೋಯ ತಂಗಳ್ ದುವಾ ನಡಪಾಯರ ಉಲ್ಲೇರು. ಡಿಸೆಂಬರ್ ಮುಪ್ಪತ್ತಾರೀಖಿಗೆ ಶನಿವಾರ ಉರುಸ್ತಾ ಮುಗಿತರ ಲೇಸು ನಡಪೆರೆ ಇದ್ದದು ಶಿಹಾಬುದ್ದೀನ್ ತಂಗಳ್ ಮುತ್ತನ್ನೂರು ದುವಾ ಆಶೀರ್ವಚನನ್ ಕೊರಿಯರ ಉಲ್ಲೇರು. ಬಯಡು ನಾಲ್ಕು ಗಂಟೆರ್ದು ಆಜರು ಗಂಟೆ ಮುಟ್ಟ ಪೊಂಜೋಲೆಗು ಬೊಕ್ಕ ರಾತ್ರಿ ಪದ್ರಾಡ್ ಗಂಟೆರ್ದು ಐತಾರ ಕಾಂಡೆ ಆಜು ಗಂಟೆ ಮುಟ್ಟ ಆಂಜೋಲೆಗು ಅನ್ನದಾನದ ವ್ಯವಸ್ಥೆಯನ್ನು ಮಲ್ತದನು ಪಂಡ ತೆರಿಪಾಯರು.
ಅದರಲ್ಲೂ ನಮ್ಮ ಅಧ್ಯಕ್ಷರು ಈ ಜಮಾತಿನ ಅಧ್ಯಕ್ಷರಾದ ನಂತರ ಈ ಮತೀಯ ಸಾಮರಸ್ಯತೆಗೆ ಬಹಳ ಪ್ರಾಮುಖ್ಯತೆಯನ್ನು ಮತ್ತು ಬಹಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಈಗ ಈ ನಮ್ಮ ಮತೀಯ ಸಾಮರಸ್ಯತೆಯನ್ನ ಈ ರಾಜ್ಯದಲ್ಲಿ ಮಾತ್ರವಲ್ಲ, ಈ ದೇಶದಲ್ಲಿ ಉಳಿಸಿಕೊಂಡು ದೇಶದ ಏಕತೆ, ಅಖಂಡತೆ, ಸಾರ್ವಭೌಮತೆಯನ್ನ ಕಾಪಾಡಿಕೊಂಡು ಬರುವಲ್ಲಿ ನಾವು ಶ್ರಮಿಸಬೇಕು ಅಂತೇಳಿ ಆ ಉದ್ದೇಶದಿಂದ ನಾವು ಈ ನಮ್ಮ ಪರಿಸರದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭಾ ಅಧ್ಯಕ್ಷರಾದಂತಹ ಜನಾಬ್ ಯು ಟಿ ಖಾದರ್ ಸಾಹೇಬರು ಬರಲಿದ್ದಾರೆ. ನಮ್ಮ ಈ ಕಾರ್ಯಕ್ರಮವನ್ನ ಬಹುಮಾನ್ಯರಾದ ನಮ್ಮ ಗೌರವಾಧ್ಯಕ್ಷರಾದ ಸೈಕುನಾ ಸೈಯದ್ ಆಟಕೋಯ ತಂಗಲ್ರವರು ಉದ್ಘಾಟಿಸಲಿದ್ದಾರೆ. ಅಹಮದ್ ಬಾಕವಿ ಉಸ್ತಾದ್ರವರು ಆಶೀರ್ವಚನ ನೀಡಲಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಹಾಗೂ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್, ಅದೇ ರೀತಿ ಪೌರಾಡಳಿತ ಮತ್ತು ಹಜ್ ಸಚಿವರು ಆಗಿರುವಂತಹ ರಹೀಂ ಖಾನ್, ಮೈಸೂರಿನ ಚಾಮರಾಜ ಕ್ಷೇತ್ರದ ಶ್ರೀ ಹರೀಶ್ ಗೌಡ ಶಾಸಕರು, ಅದೇ ರೀತಿ ಮಂಜೇಶ್ವರ ಶಾಸಕರಾದಂತಹ ಎ ಕೆ ಎಂ ಅಶ್ರಫ್, ನಮ್ಮ ಪೊಲೀಸ್ ಡಿ ಸಿ ಪಿ ಅವರಾದಂತಹ ದಿನೇಶ್ ಕುಮಾರ್ ಅವರು, ಅದೇ ರೀತಿ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ನಲ್ಪಾಡ್, ರೆವರೆಂಟ್ ಮೈಕಲ್ ಡಿಸೋಜಾ ಧರ್ಮಗುರುಗಳು ಸಂತ ಲಾರೆನ್ಸ್ ಚರ್ಚ್ ಬೋಲಾ, ಅದೇ ರೀತಿ ಭಾಸ್ಕರ ಐತಾಳ್ರು, ಕಾರ್ಯ ಧರ್ಮದರ್ಶಿ ನಾಗಬ್ರಹ್ಮ ಶ್ರೀ ಕ್ಷೇತ್ರ ಕೊಲ್ಯ ಸೇರಿದಂತೆ ನಮ್ಮ ಜಮಾತಿನ ಹಲವಾರು ಹಿರಿಯ ಮುಖಂಡರು, ನಾಡಿನ ಸಮಗ್ರ ನಾಯಕರು ಹಾಗೂ ಹಿಂದೂ ಸಂಘಟನೆಗಳ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ನಮ್ಮ ಈ ಕಾರ್ಯಕ್ರಮದ ಪೋಸ್ಟರ್ ಅಥವಾ ಕಟೌಟ್ ಅನ್ನ ನೀವು ನೋಡಿರಬಹುದು. ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮ ಎಷ್ಟು ಮುಸಲ್ಮಾನರಿದ್ದಾರೋ ಅಷ್ಟೇ ಸಂಖ್ಯೆಯಲ್ಲಿ ಹಿಂದೂ ಸಹೋದರರು ಹಾಕಿರುವುದು ಈ ಪರಿಸರದ ಮತೀಯ ಸಾಮರಸ್ಯತೆಗೆ ಬಹುದೊಡ್ಡ ನಿದರ್ಶನ. ಈ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದ ನಂತರ ತಾರೀಕು ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆಯಲಿರುವಂತಹ ಸಮಾರೋಪ ಉರುಸ್ ಸಮಾರೋಪ ಸಮಾರಂಭದಲ್ಲಿ ನಾವು ಅನ್ನದಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಪ್ರತಿ ಧರ್ಮದವರಿಗೂ ಎಲ್ಲ ಮತ್ ಧರ್ಮದವರಿಗೂ ಇದರಲ್ಲಿ ಅವಕಾಶವಿರುವುದು. ಪ್ರತಿ ವರ್ಷವೂ ಪ್ರತಿ ಸಲವೂ ಎಲ್ಲ ಧರ್ಮದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ.
ಅಬ್ದುಲ್ ಅಜೀಜ್ ಮೈಸೂರು ಬಾವಾ, ಕೋಶಾಧಿಕಾರಿ ಮೊಯ್ದೀನ್ ಬಸರ, ಸಮಿತಿ ಸದಸ್ಯರು ಆಲಿಕುನಿ ಪಾರೆ, ಬಾಪಕುನ್ನಿ, ಹಮೀದ್ ಆರಂಗಡಿ, ಎನ್ಐ ಮೊಹಮ್ಮದ್, ಕುನ್ನಿ ಚೌಕ, ಎಇ ಇಬ್ರಾಹಿಂ ಟಿ ಕುನ್ನಿ ಸುದ್ದಿಗೋಷ್ಠಿಯೊಡಿಗೆತ್ತೆರು.
ನೋಡ್ರಪ್ಪ, ಇನ್ನು ಹಬ್ಬಿಸ್ಬಿಟ್ಟು ಹೋಗ್ಬೇಡಿ, ಇಲ್ಲಿ ಶಾಂತಿಯಿಂದ ಇರಬೇಕು ಅಂದಾಗ ಒಂದು ಸೌಹಾರ್ದದಿಂದ ಹೋದಾಗ ಖಂಡಿತವಾಗ್ಲೂ ಅದಕ್ಕೆ ಒಳ್ಳೆ ಮೆಸೇಜ್ ಸಿಗ್ತದೆ. ಸಾವಿರದ ಒಂಬೈನೂರ ತೊಂಬತ್ ಎಂಬತ್ತಾರು ಆದ ಮೇಲೆ ಇದುವರೆಗೂ ಮೈಸೂರಿನಲ್ಲಿ ಯಾವುದೇ ಒಂದು ಗಲಭೆ ಆಗಲಿಲ್ಲ. ಅದನ್ನ ಏನಂತಂದ್ರೆ ನಾವೆಲ್ಲ ಒಗ್- ಒಗ್ಗಟ್ಟಾಗಿ ಟೀಮ್ ಮಾಡಿ ಕೆಲಸ ಮಾಡ್ತೇವೆ. ಅಲ್ಲಿ ಯಾವುದೇ ಶಾಂತಿಗೆಡುವಂಥ ಕೆಲಸ ನಾವು ಮಾಡೋದಿಲ್ಲ. ಶಾಂತಿಯಿಂದ ಇರಬೇಕು ಅನ್ನೋದ್ರಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ಥರ ನಮ್ಮ ಮಂಗಳೂರು ದಕ್ಷಿಣ ಕನ್ನಡ ಹಿಂದೂ ಆಗಲಿ, ಮುಸ್ಲಿಂ ಬಾಂಧವರಾಗಲಿ, ಯಾರೇ ಆಗಲಿ, ಅವರೆಲ್ಲರೂ ಒಗ್ಗಟ್ಟಾಗಿ ಎಲ್ಲೇ ಏನೇ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅಲ್ಲಲ್ಲೇ ಅದನ್ನು ಶಾಂತಿಯಿಂದ ಕಾಪಾಡಬೇಕು ಅಂತ ಈ ನಮ್ಮ ಮಂಜನಾಡಿ ಮಸೀದಿ ಉರುಸಿನ ಒಂದು ಈ ಕಾರ್ಯಕ್ರಮದ ಬಗ್ಗೆ ಇದರಿಂದ ತಮ್ಮ ಮಾಧ್ಯಮ ಮಿತ್ರರನ್ನ ನಾವು ಕೇಳ್ಕೊಳ್ತಾ ಇದ್ದೀವಿ.